ನಟ ದರ್ಶನ್ ಜೈಲು ಸೇರಿ ಒಂದೂವರೆ ತಿಂಗಳು ಕಳೆದಿದೆ. ಜೈಲಿನಲ್ಲಿ ಸಂಕಷ್ಟದ ದಿನಗಳನ್ನ ಕಳೀತಾ ಇರುವಂತಹ ಪತಿಗೆ ಪತ್ನಿ ವಿಜಯಲಕ್ಷ್ಮಿ ಧೈರ್ಯ ತುಂಬಿದ್ದಾರೆ. ಮೂಕಾಂಬಿಕೆಯ ಪ್ರಸಾದ ಕೊಟ್ಟು ಮಗನ ಮುಖ ತೋರಿಸ್ಕೊಂಡು ಬಂದಿದ್ದಾರೆ.
ದರ್ಶನ್ ಭೇಟಿಯಾಗಿ ಧೈರ್ಯ ಹೇಳಿದ ಪತ್ನಿ ಮಗ. ಮಗನ ನೋಡ್ತಿದ್ದಂತೆ ಅಪ್ಪಿ ಕಣ್ಣೀರಿಟ್ಟ ದಾಸ. ಕೊಲೆ ಕೇಸಲ್ಲಿ ಪರಪ್ಪನ ಅಗ್ರಹಾರ ಸೇರಿರೋ ನಟ ದರ್ಶನ್ಗೆ ಜೈಲು ಜೀವನ ಸಾಕು ಸಾಕಾಗಿ ಹೋಗಿದೆ. ಜೈಲೂಟ ಸೇರ್ತಿಲ್ಲ, ನಿದ್ದೆ ಬರ್ತಿಲ್ಲ. ಒಂದೊಂದು ಕ್ಷಣ ಕಳೆಯೋದು ವರ್ಷಗಳೇ ಕಳೆದಂತೆ ಆಗ್ತಿದೆ. ಕಂಬಿ ಹಿಂದೆ ಮಾನಸಿಕವಾಗಿ ಕುಗ್ಗಿ ಹೋಗ್ತಿರೋ ದರ್ಶನ್ಗೆ ಕುಟುಂಬಸ್ಥರು ಧೈರ್ಯ ತುಂಬುವ ಕೆಲಸ ಮಾಡಿದ್ರು. ಇವತ್ತು ದರ್ಶನ್ ಪತ್ನಿ ವಿಜಯಲಕ್ಷ್ಮಿ, ಪುತ್ರ ವಿನೇಶ್, ಸಹೋದರ ದಿನಕರ್ ಪರಪ್ಪನ ಅಗ್ರಹಾರ ಜೈಲಿಗೆ ಭೇಟಿ ನೀಡಿದ್ರು. ಪ್ರೀತಿಯ ಮಗನ ಮುಖ ನೋಡ್ತಿದ್ದಂತೆ ದರ್ಶನ್ ಕಣ್ಣೀರಾಗಿದ್ರು. ಮಗನ ಅಪ್ಪಿ ಮುದ್ದಾಡಿದ್ರು. ತೊಡೆ ಮೇಲೆಯೇ ಕೂರಿಸಿಕೊಂಡು ಪ್ರೀತಿಯಿಂದ ಮಾತಾಡಿಸಿದ್ರು. ಅಪ್ಪ ಮಗನ ವಾತ್ಸಲ್ಯ ಕಂಡು ವಿಜಯಲಕ್ಷ್ಮಿ ಭಾವುಕರಾಗಿದ್ರು. ಎಲ್ಲ ಸಂಕಷ್ಟಗಳು ದೂರಾಗಿ ಪತಿ ಜೈಲಿಂದ ಬೇಗ ರಿಲೀಸ್ ಆಗ್ಲಿ ಅಂತ ಪತ್ನಿ ವಿಜಯಲಕ್ಷ್ಮಿ ದಕ್ಷಿಣ ಭಾರತದ ಪ್ರಸಿದ್ಧ ಶಕ್ತಿಪೀಠ ಕೊಲ್ಲೂರು ಮೂಕಾಂಬಿಕೆಯ ಮೊರೆ ಹೋಗಿದ್ರು. ನವಚಂಡಿಕಾ ಯಾಗ ಮಾಡಿಸಿ ಸಂಕಲ್ಪ ಮಾಡಿಕೊಂಡಿದ್ರು. ದೇವಿಯ ಪ್ರಸಾದ ಜೊತೆಯಲ್ಲೇ ತಂದಿದ್ದ ವಿಜಯಲಕ್ಷ್ಮಿ ದರ್ಶನ್ಗೂ ಕೊಟ್ರು. ಮನೆ ಊಟಕ್ಕೆ ಮನವಿ, ಅರ್ಜಿ ವಾಪಸ್. ಇನ್ನು ಜೈಲೂಟ ತಿನ್ನೋಕಾಗದೆ ದರ್ಶನ್ ಮನೆ ಊಟಕ್ಕೆ ಅವಕಾಶ ನೀಡುವಂತೆ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ರು. ಆದರೆ ತಾಂತ್ರಿಕ ಕಾರಣಗಳಿಂದಾಗಿ ದಚ್ಚು ಪರ ವಕೀಲರು ಹೈಕೋರ್ಟ್ನಲ್ಲಿ ರಿಟ್ ಅರ್ಜಿ ವಾಪಸ್ ಪಡೆದಿದ್ದಾರೆ. ಮತ್ತೊಂದು ಅರ್ಜಿ ಸಲ್ಲಿಸೋಕೆ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದಾರೆ. Ramu, T V nine, Anekal.